ಸ್ನೇಹಿತರೆ, ನಾನು ಇವತ್ತು ನಿಮ್ಮ ಮುಂದೆ ಬರಲಿಕ್ಕೆ ಕಾರಣ ಭಯಂಕರ ನಟ ದರ್ಶನ್. ನಿಮಗೆ ಗೊತ್ತಿದೆ, ಈಗಾಗಲೇ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿಯ ಹತ್ಯೆ ಕೇಸಲ್ಲಿ ದರ್ಶನ್ ಜೈಲು ಪಾಲಾಗಿರುವಂಥ ವಿಚಾರ. ಆದರೆ ದರ್ಶನ್ ಜೈಲು ಪಾಲಾಗಿರೋದು ನಮ್ಮ ಮಾಧ್ಯಮ ಮಂದಿಗೆ, ಅಂದರೆ ಅದರಲ್ಲಿ ನಾನು ಕೆಲಸ ಮಾಡುವಂಥ ಮಾಧ್ಯಮ ಕ್ಷೇತ್ರಕ್ಕೆ ಏನು ರಸದೌತಣ ಅನ್ಬೇಕು, ಹಬ್ಬ ಅನ್ಬೇಕು, ಸೆಲೆಬ್ರಿಟಿಗಾಗಿ ಅಥವಾ ಟಿ ಆರ್ ಪಿಗಾಗಿ ನಾವು ಈ ಒಂದು ಕೆಲಸವನ್ನು ಮಾಡ್ತಿದ್ದೀವಿ ಅನ್ಬೇಕು. ಹೌದು, ನಮಗೆ ಟಿ ಆರ್ ಪಿ ಬೇಕು ನಿಜ. ಹಾಗಂತ ದರ್ಶನ್ ಕೇಸಲ್ಲಿ ನಾವು ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳು, ನಿರ್ಣಯಗಳು, ದಿನನಿತ್ಯ ನಾವು ವಿಶ್ಲೇಷಣೆಗಳು, ಪುಂಖಾನುಪುಂಖವಾಗಿ ಹೇಳ್ತಕ್ಕಂಥ ವಿಚಾರಗಳು, ಇವೆಲ್ಲವನ್ನು ನೋಡಿದರೆ ಇದೊಂದು ರೀತಿ ಅತಿರೇಕ ಅಂತ ನನಗೂ ಕೂಡ ಅನಿಸುತ್ತೆ. ಕಾರಣ ಇಷ್ಟೇ, ಟಿ ಆರ್ ಪಿಗಾಗಿ ನಾವು ಮೌಲ್ಯಗಳನ್ನು ಕಳೀತಾ ಇದ್ದೀವಿ ಅಂತೇಳಿ ಮಾಧ್ಯಮಗಳ ಕಾರ್ಯವೈಖರಿಯನ್ನು ಪ್ರಶ್ನೆ ಮಾಡುವಂಥ ಕಾಲ ಎದುರಾಗಿದೆ. ನಾನು ಮಾಧ್ಯಮದಲ್ಲಿದ್ದು ನನ್ನ ಕ್ಷೇತ್ರವನ್ನೇ ನಾನು ಪರಾಮರ್ಶೆಗೊಳಪಡಿಸ್ಬೇಕು ಪಡಿಸ್ತಾ ಇದ್ದೀನಿ ಅಂದರೆ ಅದು ನನ್ನ ದುರ್ದೈವನೋ ಏನೋ. ಹೌದು, ದರ್ಶನ್ ವಿಚಾರವನ್ನು ಈಗಾಗಲೇ ಅಂದರೆ ಜೈಲಲ್ಲಿ ಐಷಾರಾಮಿ ರಾಜಾತಿಥ್ಯ ಅದು ಇದು ಮಣ್ಣು ಮುಸಿ ಹೇಳ್ತಾ ಇದ್ದೀವಿ. ನಿಮಗೇನಿದು ಹೊಸದ? ಕಳೆದ ಹಲವಾರು ವರ್ಷಗಳಲ್ಲಿ ನಾನು ಮಾಧ್ಯಮ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಒಂದು ಘಟನೆಯನ್ನು ನಾನು ನೆನಪು ಮಾಡ್ಕೊಳ್ಬೇಕಾಗತ್ತೆ. ಕಾರಣ ಇಷ್ಟೇ, ಕಳೆದ ಒಂದು ಹತ್ತು ಹನ್ನೆರಡು ವರ್ಷಗಳ ಹಿಂದೆ ನಾನು ಕಾನೂನು ವಿದ್ಯಾರ್ಥಿಯಾದಂಥ ಸಂದರ್ಭದಲ್ಲಿ ಪ್ರಾಕ್ಟಿಕಲ್ಗಾಗಿ ಜೈಲು ವಿಸಿಟ್ ಅಂತೇಳಿ ನಮ್ಮನ್ನು ಕರ್ಕೊಂಡು ಹೋಗಿರ್ತಾರೆ, ಅದೇ ಪರಪ್ಪನ ಅಗ್ರಹಾರ ಜೈಲಿಗೆ. ಆ ಜೈಲಲ್ಲಿ ಅವತ್ತು ನಮ್ಮ ಕಣ್ಣು ಮುಂದೆ ಅನಾವರಣ ಆದಂಥ ಅನೇಕ ಸತ್ಯ ಸಂಗತಿಗಳನ್ನು ನಿಮ್ಮ ಮುಂದೆ ಹೇಳಬೇಕಾಗತ್ತೆ. ಹೌದು, ಅಲ್ಲಿ ದುಡ್ಡಿದ್ದವರ ದುನಿಯಾನೇ ಒಂದು, ಬಡವ್ರ ಮಕ್ಕಳಿಗೆ ಒಂದು. ಏನು ಜೈಲೊಳಗೆ ಈ ವ್ಯವಸ್ಥೆ ಇದೆ ಅಂತಲ್ಲ, ನಮ್ಮ ಸುತ್ತಮುತ್ತನೂ ಕೂಡ ಇದೆ. ಆದರೆ ಜೈಲಲ್ಲೇ ಯಾಕೆ ಅದಿರಬೇಕು ಅನ್ನೋದು ಪ್ರಶ್ನೆ ಎದುರಾದಾಗ, ಜೈಲು ಜನರನ್ನು ಅಂದರೆ ಅಪರಾಧಿಗಳನ್ನು, ಅಪರಾ ಆರೋಪ ಒತ್ತೋದಂಥವ್ರನ್ನ ಮನಸ್ಸನ್ನು ಪರಿವರ್ತನೆ ಮಾಡುವಂಥ ಜಾಗ ಜೈಲು. ಆ ಜೈಲಲ್ಲೂ ಕೂಡ ಇವ್ರಿಗೆ ಯಾವುದೇ ಬದುಕಲ್ಲಿ ಕೊರತೆ ಆಗದ ರೀತಿ ಆ ಎಲ್ಲ ಸೌಲಭ್ಯಗಳು ಸಿಕ್ಕಾಗ ಅವನು ಅನುಭವಿಸುವಂಥ ಶಿಕ್ಷೆ ಏನು? ಕೇವಲ ಕಾನೂನು ಕೊಟ್ಟ ಶಿಕ್ಷೆ ಮಾತ್ರ ಅನುಭವಿಸ್ತಾನ ಅನ್ನುವಂಥ ಪ್ರಶ್ನೆ. ಹಾಗಾಗಿ ಜೈಲಲ್ಲಿ ಸಕಲ ಸೌಲಭ್ಯಗಳು ಸಿಗುತ್ತೆ ಅನ್ನೋದಕ್ಕೆ ಇವತ್ತಿನ ದರ್ಶನ್ ಕೇಸ್ ಏನು ಮೊಟ್ಟ ಮೊದಲು ಅಲ್ಲ, ಕೊನೇನೂ ಅಲ್ಲ. ದರ್ಶನ್ ಕೇಸನ್ನು ಆಯಿತು, ನೀವು ಇಷ್ಟೆಲ್ಲ ಹೇಳ್ತೀರಲ್ವ ದರ್ಶನ್ ಕೇಸ್ ವಿಚಾರದಲ್ಲಿ, ನಮ್ಮ ಟಿ ವಿ ಮಾಧ್ಯಮಗಳ ಸ್ನೇಹಿತರನ್ನ ಪ್ರಶ್ನೆ ಮಾಡೋಕ್ಕೆ ಕೇಳ್ತೀನಿ, ತನಿಖಾ ವರದಿಗಳು ಏನಾಯಿತು? ಯಾರಾದರೂ ತನಿಖಾ ವರದಿಗಳು ಹಿಂದೆ ಬಿದ್ದಿದ್ದೀರಾ? ನೀವು ತನಿಖಾ ವರದಿಗಳನ್ನು ಮಾಡಿದರೆ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಅಷ್ಟೂ ಜೈಲುಗಳ ಒಂದು ಒಳಗೆ ನಡೀತಕ್ಕಂಥ ದಂಧೆಯ ಮುಖವನ್ನು ಅನಾವರಣ ಮಾಡ್ಬೋದಿತ್ತು. ಯಾರು ಈ ರಿಸ್ಕ್ ತಗೊಳ್ತಿದ್ದೀರಿ? ಯಾರೂ ತೆಗೆದುಕೊಳ್ತಿಲ್ಲ. ಆದರೆ ನನ್ನನ್ನು ಪ್ರಶ್ನೆ ಮಾಡ್ಬೋದು ನೀವು, ನೀನು ಯಾಕೆ ತೆಗೆದುಕೊಳ್ಳಲ್ಲ ಅಂತೇಳಿ.
ನಾನು ನನ್ನ ಹಿಂದಿನ ಸಂಸ್ಥೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಬರೀ ಸವಾಲಿನ ಕೆಲಸಗಳನ್ನೇ ಮಾಡಿರುವಂಥದ್ದು, ಜೀವವನ್ನು ಪಣಕ್ಕಿಟ್ಟೆ ಮಾಡಿರುವಂಥದ್ದು. ಅಪರಾಧ ಲೋಕದಲ್ಲಿ ಯಾರಿಗೂ ಕೂಡ ಸೊಪ್ಪು ಹಾಕದೆ ಎಲ್ಲರ ಮುಖಗಳನ್ನು ಅನಾವರಣ ಮಾಡಿರುವಂಥದ್ದು, ಅದನ್ನೆಲ್ಲ ಮುಂದೆ ಹೇಳ್ತಾ ಹೋಗ್ತೀನಿ. ಇಂಥ ಸಂದರ್ಭದಲ್ಲಿ ಅದೇ ಜೈಲಲ್ಲಿದ್ದಂಥ ಎರಡು ಗ್ಯಾಂಗುಗಳು ಪರಸ್ಪರ ಅವರ ಮನಸ್ತಾಪದ ಕಾರಣಕ್ಕಾಗಿ ಒಂದು ಫೋಟೋ ಹೊರಬರುತ್ತೆ, ಅದೇ ನಮಗೆ ಅನ್ನ ಆಗ್ಬಿಡುತ್ತೆ, ಅದೇ ನಮಗೆ ಸೋರ್ಸ್ ಆಗ್ಬಿಡುತ್ತೆ, ಅದೇ ನಮ್ಮ ಟಿ ವಿ ಚಾನಲ್ಗಳಿಗೆ ದೊಡ್ಡ ಮಟ್ಟದ ಒಂದು ಈ ಕಪೋಲ ಕಲ್ಪಿತ ಕಥೆಗಳನ್ನು ಬಿಂಬಿಸೋಕ್ಕೆ ಒಂದು ಆಹಾರ ಆಗುತ್ತಾ. ಅದನ್ನು ನೀವು ಜೈಲಲ್ಲಿ ಇದ್ಕೊಂಡು ತನಿಖಾ ವರದಿಗಳನ್ನ ಮಾಡಿ ನಮ್ಮನ್ನು ನಾವು ಬೆನ್ ತಟ್ಕೊಳ್ಬೇಕಾಗತ್ತೆ. ದರ್ಶನ್ಗೆ ಇವತ್ತು ಸಿಗರೇಟ್ ಕೊಟ್ಬಿಟ್ರು, ಗಾಂಜಾ ಕೊಟ್ಬಿಟ್ರು, ಇನ್ನೊಂದು ಕೊಟ್ಟರು, ಮತ್ತೊಂದು ಕೊಟ್ಟರು ಅಂತ ಹೇಳಿ ಜೈಲಲ್ಲಿದ್ದಂಥ ಮಾಜಿ ಕೈದಿಗಳನ್ನ ಕರ್ಕೊಬಂದು ಮಾತಾಡಿಸ್ತೀರಾ? ಅವನು ಯಾರೋ ಜೈಲಲ್ಲಿದ್ದಂಥ ಒಬ್ಬ ಪಡುಪೋಸಿ ಬಂದ್ಬಿಟ್ಟು ದರ್ಶನ್ ಅಣ್ಣ ನನಗೆ ಹಂಗೆ ಹೆಗ್ಲ ಮೇಲೆ ಕೈ ಹಾಕಿದ್ರು, ಹಿಂಗೆ ಮಾತಾಡ್ಸಿದ್ರು, ಹಂಗೆ ಮಾತಾಡ್ಸಿದ್ರು, ಏನೇನೋ ಮನಸ್ಸಿಗೆ ಬಂದಿದ್ದು ಬಾಯಿಗೆ ಬಂದಿದ್ದನ್ನೆಲ್ಲ ಬಿತ್ತರಿಸಿದ್ರಿ. ಸ್ವಲ್ಪ ದಿನಕ್ಕದಾಲೆ ಅವನು ಓತ್ಲಾ ಸುಳ್ಳು ಅನ್ನೋದು ಮತ್ತೆ ನೀವೇ ಹೇಳಿದ್ರಿ. ಅಂದರೆ ಸುದ್ದಿಯನ್ನು ಮಾಡಬೇಕಾದಂಥ ಸಂದರ್ಭಗಳಲ್ಲಿ ನಮಗೆ ಕ್ಲಾರಿಟಿ ಇಲ್ಲ. ಸಮಾಜಕ್ಕೆ ಒಬ್ಬ ವ್ಯಕ್ತಿ ಬಂದು ಅವನೊಂದು ತೇವಲಿಗೋ ಆ ಪ್ರಚಾರಕ್ಕೋ ಪ್ರಚಾರದ ಗೀಳಿಗೋ ಬಿದ್ದಂಥವನು ಬಂದು ಕ್ಯಾಮ್ರಾ ಮುಂದೆ ಬರ್ತಾನೆ ಅಂದರೆ ಅವನ ಪೂರ್ವ ಪರ ಯೋಚಿಸ್ತೇನೆ ಟೆಲಿಕಾಸ್ಟ್ ಮಾಡಿಬಿಡೋದು, ಮತ್ತು ಅವನನ್ನು ಅವನು ಆ ಥರ ಅಲ್ಲ ಈ ಥರ ಅಂತ ಮತ್ತೆ ಅದಕ್ಕೊಂದು ಸಮರ್ಥನೆಯನ್ನು ಕೊಡುವಂಥದ್ದು. ಎಲ್ಲಿಗೆ ಹೋಗ್ತಾ ಇದೆ ಮಾಧ್ಯಮ? ನಮಗೊಂದು ವಿವೇಚನೆ ಬೇಡವಾ? ವಿವೇಕ ಬೇಡವಾ? ಒಂದು ವಿಚಾರವನ್ನು ಪ ಪರಾಮರ್ಶೆ ಮಾಡೋದು ಬೇಡವಾ? ಸುಮ್ಮನೆ ಯಾರೋ ಬಂದು ಏನೇ ಹೇಳ್ದ ಅನ್ನೋ ಕಾರಣಕ್ಕಾಗಿ ನಾವು ಅವರನ್ನು ಸಮಾಜಕ್ಕೆ ತೋರಿಸ್ತೀವಿ. ಆ ಸಮಾಜದಲ್ಲಿ ಅವನೇನು ಕ್ರೆಡಿಟ್ ತಗೊಳಕ್ಕೆ ಬರ್ತಾನೋ ಎಷ್ಟೋ ವಿಚಾರಗಳನ್ನು ನಾವು ಸಾಯಿಸ್ತಾ ಇದ್ದೀವಿ. ಬೆಳಿಗ್ಗೆ ಎದ್ದರೆ ಅವನು ಹಂಗೆ ಹೇಳ್ದ, ನೀವೇನು ಹೇಳ್ತೀರಾ? ರಾಜಕಾರಣಿಗಳ ಮುಂದೆ ಲೋಗೋ ಹಿಡಿಯೋದು ನಮ್ಮ ಕೆಲಸನ? ಜನರಿಗೆ ಎಷ್ಟು ಸಂಕಷ್ಟಕ್ಕೆ ಸಿಲುಕಿದ್ದಾರೆ, ರೈತರು ಎಷ್ಟು ಸಂಕಷ್ಟಕ್ಕೆ ಸಿಲುಕಿದ್ದಾರೆ, ರೈತರು ಬೆಳೆದಂಥ ಬೆಲೆಗಳಿಗೆ ಏನಾದರೂ ಮೌಲ್ಯ ಸಿಗ್ತಾ ಇದೆಯಾ, ವ್ಯಾಲ್ಯೂ ಸಿಗ್ತಾ ಇದೆಯಾ, ಬೆಲೆ ಸಿಗ್ತಾ ಇದೆಯಾ? ಈ ಸಂಕಷ್ಟಗಳನ್ನು ನಾವು ಯಾಕೆ ಹೆಚ್ಚು ಗಮನ ಕೊಡಬಾರ್ದು? ಅಂದರೆ ಸಮಾಜವನ್ನು ಸಮಾಜ ನೋಡುವಂಥದ್ದೇನು? ಒಂದು ರಾಜಕಾರಣಿಗಳ ತೆವಲಾಟ, ರಾಜಕಾರಣಿಗಳ ಕಚ್ಚಾಟ, ರಾಜಕಾರಣಿಗಳೇನು ತೆರೆ ನಮ್ಮ ಕ್ಯಾಮ್ರಾ ಮುಂದೆ ಕಿತ್ತಾಡುವಂಥವ್ರು ಅದೇ ನಾಲ್ಕು ಗೋಡೆ ಮಧ್ಯವಾಗಿ ಹೆಗ್ಲ ಮೇಲೆ ಕೈ ಹಾಕ್ಕೊಂಡು ಊಟ ಮಾಡ್ತಾರೆ. ಈ ತೆವಲುಗಳಿಂದ ನಾವು ಸಾಧಿಸೋದೇನು? T R P, T R P, T R P, T R P ಬೇಕು, ಮಾಧ್ಯಮ ನಡೀಬೇಕು ನಿಜ. ಹಾಗಂತೇಳಿ ಸಮಾಜದ ಒಂದು ಸ್ವಾಸ್ಥ್ಯ ಕಾಪಾಡೋದು ನಮ್ಮ ಜವಾಬ್ದಾರಿ ಅಲ್ವಾ? ಸಮಾಜವನ್ನು ಸರಿ ದಿಕ್ಕಲ್ಲಿ ಕ ಕೊಂಡೊಯ್ಯಂಥದ್ದು ನಮ್ಮ ಜವಾಬ್ದಾರಿ ಅಲ್ವಾ? ಏನು ದರ್ಶನ್ ದರ್ಶನ್ ಒಬ್ಬ ಕಾಮನ್ ಮ್ಯಾನ್ ಆಗಿದ್ರೆ ಇಷ್ಟೆಲ್ಲ ನಾವು ಒತ್ತು ಕೊಡ್ತಾ ಇದ್ವಾ? ದರ್ಶನ್ ಮಾತೆತ್ತಿದ್ರೆ ದರ್ಶನ್, ದರ್ಶನ್ ಅಲ್ಲಂಗೆ ಮಾಡ್ದ, ತನಿಖೆ ಹಿಂಗಾಯ್ತು, ತನಿಖೆ ಆಳ ಅಗಲುಗಳನ್ನೆಲ್ಲ ನಾವೇ ವಿಶ್ಲೇಷಣೆ ಮಾಡೋದಾದರೆ ತನಿಖೆಯ ತನಿಖಾಧಿಕಾರಿಗಳು ಯಾರು ಇವತ್ತು ಏನಾದರೂ ಬಂದು ಸ್ಪಷ್ಟವಾದ ಒಂದು ನಿಲುವನ್ನು ಹೇಳ್ತಾ ಇದ್ದಾರಾ? ಅದ್ರ ಪಾಡಿಗೆ ಅದು ನಡ್ಕೊಂಡು ಹೋಗುತ್ತೆ. ಹೌದು, ಮೆಚ್ತೀನಿ ನಾನು ಕೂಡ ಮಾಧ್ಯಮದ ಒಂದು ವಿಚಾರವನ್ನು. ಅಂದರೆ ಮಾಧ್ಯಮಗಳಲ್ಲಿ ಈ ಮಟ್ಟದ ಒಂದು ಸುದ್ದಿ ಆಗಲಿಲ್ಲ ಅಂದರೆ ಈ ಪ್ರಕರಣ ಮುಚ್ಚಿ ಹೋಗುವಂಥ ಸಾಧ್ಯತೆಗಳು ಹೆಚ್ಚಿತ್ತು. ಹಾಗಂತ ಹೇಳಿ ನಾವು ಕೂಡ ಅದನ್ನು ಅತಿರೇಕಕ್ಕೆ ಕೊಂಡೊಯ್ಬಾರ್ದಲ್ವಾ? ಹಾಗಾಗಿ ದರ್ಶನ್ಗೆ ಇವತ್ತು ರಾಜಾತಿಥ್ಯ ಅನ್ನೋದನ್ನೇನು ಕಳೆದ ಎರಡು ಮೂರು ದಿನಗಳಿಂದ ಪದೇ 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 ಗಾಂಜಾ ಸಿಕ್ತು, ಗಾಂಜಾ ಎಲ್ಲಿಂದ ಬಂತು, ಬೆಂಕಿಪಟ್ಟಣ ಎಲ್ಲಿಂದ ಬಂತು, ಅವನಿಗೆ ಯಾವ ಹೋಟ್ಲಿಂದ ಬಿರಿಯಾನಿ ಬಂತು, ಯಾವ ಹೋಟ್ಲಿಂದ ಇನ್ನೇನು ಬಂತು, ಅಲ್ಲಿದ್ದವನು ಅವನು ಯಾರು ಕ ಕಿತ್ತೋದವನು ನಮ್ಗೆ ಆದರ್ಶ ಆಗಬೇಕಾ? ಅವನು ಯಾರೋ ನಾಗಂತೆ, ವಿಲ್ಸನ್ ಗಾರ್ಡನ್ ನಾಗಂತೆ, ಇವನು ಯಾರೋ ಬೇಕ್ರಿ ರಘು ಅಂತೆ, ಇವರೆಲ್ಲ ಯಾಕೆ ನಾವು ಸಮಾಜಕ್ಕೆ ತೋರಿಸ್ಬೇಕು? ಏನು ಯುವ ಜನತೆಗೆ ಇವ್ರೇನು ರೋಲ್ ಮಾಡೆಲ್ಸಾ? ಏನು ಕ್ರಿಮಿನಲ್ಸ್ನ ನಾವು ಹೆಂಗೆ ಬಿಂಬಿಸ್ಬೇಕು? ಅವನ್ನ ಸೊಂಟ ಮುರಿಯುವಂಥ ಕೆಲಸಗಳಾಗಬೇಕು. ಅದು ಕಾನೂನು ಮೂಲಕ ಆಗ್ಬೋದು, ನಮ್ಮ ವಿಶ್ಲೇಷಣೆ ಮೂಲಕ ಆಗ್ಬೋದು. ಅವರನ್ನು ನಾವು ಹೀರೋಗಳು ಮಾಡಿ ಕೊರಟಿದ್ದೀವಲ್ವ? ಯುವ ಜನತೆಗೆ ನಾವು ಕೊಡುವಂಥ ಮೆಸೇಜ್ ಏನು ಇದಾ ನಾವು ಕೊಡುವಂಥದ್ದು? ಮಾಡೋಣ, ಎಲ್ಲದಕ್ಕೂ ಒಂದು ಇತಿಮಿತಿ ಇರುತ್ತೆ. ಆದರೆ ಅದರೊಳಗೆ ನಮ್ಮೊಳಗೊಬ್ಬ ಸಭ್ಯತೆ ಎಲ್ಲೆ ಮೀರಿದ ಅಂತ ಒಂದು ಆಂತರಿಕವಾದ ಶಕ್ತಿ ಇರಬೇಕಾಗತ್ತೆ. ಅದಕ್ಕೆ ಆದಂಥ ವ್ಯಾಲ್ಯೂಸ್ ಕೊಡಬೇಕಾಗತ್ತೆ. ಬರೀ ಟಿ ಆರ್ ಪಿ ಹುಚ್ಚಿಟ್ಕೊಂಡು ಹೋದರೆ ಎಷ್ಟು ದಿನಗಳ ಕಾಲ ಜನ ನೋಡ್ತಾರೆ? ನಾನು ಟಿ ವಿ ಯಾವಾಗ ಆರಂಭ ಆಯಿತು, ಇಪ್ಪತ್ನಾಲ್ಕು ಟ್ವೆಂಟಿ ಫೋರ್ ಇಂಟು ಸೆವೆನ್ ಚಾನಲ್ಗಳು ಆರಂಭ ಆಯಿತು, ಅಲ್ಲಿಂದ ಇಲ್ಲಿ ತನಕಲೂ ಟಿ ವಿ ಮಾಧ್ಯಮಗಳಲ್ಲಿ ಕೆಲಸ ಮಾಡಿದ್ದೀನಿ, ಅದರ ಆಗು ಹೋಗುಗಳನ್ನು ನೋಡ್ತಾ ಇದ್ದೀನಿ. ಮೊದಲಿದ್ದ ನಂಬಿಕೆ ವಿಶ್ವಾಸ ಈಗ ಟಿ ವಿಗಳ ಮೇಲೆ ಇದೆಯಾ? ಆ ವಿಶ್ವಾಸವನ್ನು ಕಳ್ಕೊಳ್ತಾ ಇಲ್ವಾ ನಾವು? ನಾವು ಒಂದು ಸುದ್ದಿ ಮಾಡಿದರೆ ಒಬ್ಬ ಮಂತ್ರಿ ರಾಜೀನಾಮೆ ಕೊಡ್ತಾ ಇದ್ದ, ಒಂದು ಸುದ್ದಿ ಮಾಡಿದರೆ ದೊಡ್ಡ ಮಟ್ಟದ ಪರಿವರ್ತನೆ ಆಗ್ತಾ ಇತ್ತು, ಒಂದು ಸುದ್ದಿ ಮಾಡಿದರೆ ಆ ಜಾಗಕ್ಕೆ ಮುಲಾಜಿಲ್ಲದೆ ಸರ್ಕಾರ ಬಂದು ಕೂರ್ತಾ ಇತ್ತು. ಇವತ್ತು ಒಂದು ಸುದ್ದಿ ಮಾಡಿದರೆ ಇದ್ದಿದ್ದೇ ಬಾಗುರು, ಅವ್ರಿಗೇನು ಮಾಡೋಕ್ಕೇಮೆ, ಇದೇ ಕೆಲಸ ಮಾಡ್ತಾರೆ ಅನ್ನುವಂಥ ಸಂಶಯದ ದೃಷ್ಟಿಯಲ್ಲಿ ನೋಡ್ತಕ್ಕಂಥ ಪರಿಪಾಠ ಆಗ್ತಾ ಇದೆ. ನಾವೇ ನಮ್ಮ ಗುಣಮಟ್ಟವನ್ನು ಕಳ್ಕೊಂಡ್ರೆ ನಾಲ್ಕನೇ ಅಂಗ, ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ, ಇದನ್ನು ನಾವು ಎಲ್ಲಿಗೆ ಕಂಡು ಕೊಂಡೊಯ್ಬೇಕಾಗತ್ತೆ, ಹೇಗೆ ಉಳಿಸ್ಬೇಕಾಗತ್ತೆ? ಹೌದು, ಬಂದಿದ್ದಾರೆ ಒಂದಷ್ಟು ಜನ ಈ ಮಾಧ್ಯಮದಿಂದ ಆಗ್ತಕ್ಕಂಥ ಪರಿವರ್ತನೆಯ ಕಾರಣಕ್ಕಾಗಿ ಒಂದಷ್ಟು ಪ್ರಲೋಭಿಗಳು ಬಂದಾರೆ, ಒಂದಷ್ಟು ವ್ಯಾಮೋಹಿಗಳು ಬಂದವ್ರೆ, ಒಂದಷ್ಟು ಜನ ಕಿಡಿಗೇಡಿಗಳು ಬಂದವ್ರೆ ಈ ಕ್ಷೇತ್ರಕ್ಕೆ. ನೀವು ಅದು ಅವರನ್ನು ಎದುರಿಸ್ಬೇಕಾ ಅಥವಾ ಸಮಾಜದಲ್ಲಿ ಆಗ್ತಕ್ಕಂಥ ವಿಚಾರಗಳನ್ನು ಜನರಿಗೆ ಸ್ಪಷ್ಟವಾದ ದಿಕ್ಕಲ್ಲಿ ತೋರಿಸ್ಬೇಕಾ? ಇದು ನಮ್ಮನ್ನು ಕಾಡ್ತಕ್ಕಂಥ ಪ್ರಶ್ನೆ. ದರ್ಶನ್ ಬಿಡಿ, ದರ್ಶನ್ಗೆ ಹೇಳಿದರು ಮೊದಲೇ ಒಬ್ಬ ಅಂಡರ್ ವರ್ಲ್ಡಲ್ಲಿ ಇದ್ದಂಥ ಒಬ್ಬ ವ್ಯಕ್ತಿ ಕ್ಲೀನ್ ಚಿಟ್ಟೆ ಕೊಟ್ಟರು, ದರ್ಶನ್ ಇವತ್ತಲ್ಲ ನಾಳೆ ಹೊರಗೆ ಬರ್ತಾರೆ ಅಂತ ಅಗ್ನಿ ಶ್ರೀಧರ್ ಹೇಳ್ದಂಥ ಮಾತಿದು. ಇವರೆಲ್ಲರೂ ಮುಂಚೆನೆ ಕೂತ್ಕೊಂಡು ಇವರೇ ಶರ ಬರೆಯುವಂಥದ್ದು, ಹೇಗೆ ಹೊರಗೆ ಬರ್ತಾರೆ? ಈಗ ಹೇಳ್ತಾರೆ ಪ್ರಾಮಾಣಿಕ ದಕ್ಷಾಧಿಕಾರಿಗಳಿದ್ದಾರೆ, ಈ ಕೇಸು ಸರಿಯಾದ ದಿಕ್ಕಲ್ಲಿ ಹೋಗುತ್ತೆ ಅಂತ ಒಂದು ಆ್ಯಂಗಲಲ್ಲಿ ಹೇಳೋವಂಥದ್ದು. ಅವತ್ತು ನಾನು ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ಅವತ್ತು ಕುಖ್ಯಾತಿಗಳು ಇಬ್ಬರಿದ್ದರು. ಒಬ್ಬ ಉಮೇಶ್ ರೆಡ್ಡಿ ಇದ್ದರು ಜೈಲಲ್ಲಿ, ನಾನು ವಿದ್ಯಾರ್ಥಿ ದೇಸೆ, ಕಾನೂನು ವಿದ್ಯಾರ್ಥಿ. ಮತ್ತೊಬ್ಬರು ಮುತ್ತಪ್ಪರೈ ಕೂಡ ಇದ್ದರು. ಇನ್ನೊಬ್ಬ ಶ್ರುತಿ ಅನ್ನೋ ಹುಡುಗಿಗೆ ಆಸಿಡ್ ಹಾಕಿದಂಥ ಆರೋಪಿ ಇದ್ದ.
ನನಗೂ ಕ್ಯೂರಿಯಾಸಿಟಿ, ಅವ್ರನ್ನ ನೋಡಬೇಕು ಅನ್ನೋ ಕ್ಯೂರಿಯಾಸಿಟಿ ಕಾರಣಕ್ಕಾಗಿ ಜೈಲೊಳಗೆ ಹೋಗ್ಬೇಕಾದ್ರೆ ಸಹಜವಾಗಿ ನಮಗೊಂದು ಸೀಲ್ ಹಾಕಿ ಒಳಗೆ ಬಿಡ್ತಾರೆ. ಯಾಕಂದರೆ ಕೈ ಹೊರಗೆ ಬರಬೇಕಾದಾಗ ಅದಕ್ಕೊಂದು ಐಡೆಂಟಿಟಿ ಇರಬೇಕು ಅನ್ನೋ ಕಾರಣಕ್ಕೆ ನನಗೆ ಆ ಕ್ಯೂರಿಯಸ್ಸಲ್ಲಿ ನನ್ನ ಕೈಯಲ್ಲಿ ಒಂದು ಚಿನ್ನದ ಉಂಗುರ ಕೂಡ ಇತ್ತು. ಆ ಉಂಗುರ ಇಟ್ಕೊಂಡಿದ್ದೆ ನಾನು. ಆ ಉಮೇಶ್ ರೆಡ್ಡಿ ನೋಡಬೇಕು, ನಾನು ಮೂಲತಃ ಚಿತ್ರದುರ್ಗ ಜಿಲ್ಲೆ ಆಗಿ ಇರೋದ್ರಿಂದ ಉಮೇಶ್ ರೆಡ್ಡಿ ನೋಡಬೇಕು ಅನ್ನೋ ಕ್ರೇಜ್ ನನಗೂ ಇತ್ತು. ಉಮೇಶ್ ರೆಡ್ಡಿ ಎಲ್ಲಿ ಅಂದಾಗ ಬ್ಯಾರಕ್ಕಿ ಕರ್ಕೊಂಡು ಹೋದ್ರು ಹೋದ್ರು ಒಳಗೆ ಕರ್ಕೊಂಡು ಹೋಗ್ತಾನೆ ಇದ್ದಾರೆ. ಎಲ್ಲಿವರೆಗೂ ಹೋದ್ರು ಉಮೇಶ್ ರೆಡ್ಡಿ ಸಿಗ್ತಾ ಇಲ್ಲ. ನನಗೆ ಯಾಕೋ ಡೌಟ್ ಆಯಿತು, ವಾಪಸ್ ಬರೋಕ್ಕೆ ಶುರು ಮಾಡಿದೆ. ಅಷ್ಟೊತ್ತಿಗಾಗಲೇ ನನ್ನ ಸ್ನೇಹಿತರೇನಿದ್ರು, ನಮ್ಮ ಲೆಕ್ಚರರ್ಸ್ ಏನಿದ್ರು ಎಲ್ಲರೂ ಕೂಡ ಜೈಲಿಂದ ಹೊರಬಂದು ನನ್ನನ್ನು ಹುಡ್ಕುವಂಥ ಪರಿಸ್ಥಿತಿ ಆಗಿತ್ತು. ಯಾಕಂದರೆ ಎಲ್ಲರೂ ಹೊರಗೆ ಬಂದರೆ ನಾನು ಬಂದಿರಲಿಲ್ಲ. ಜಯಣ್ಣ ಎಲ್ಲಿ ಅಂದಾಗ ನಾನು ಅಲ್ಲಿಂದ ಗೇಟಿಗೆ ಬಂದಂಥ ಸಂದರ್ಭದಲ್ಲಿ ನನ್ನ ಕೈಗೆ ಹಾಕಿದ್ದಂಥ ಆ ಸೀಲ್ ಏನಿತ್ತು ಅದು ಅಳಿಸಿ ಹೋಗಿತ್ತು. ಅಲ್ಲಿಗೆ ಅನುಮಾನ ಬಂತು ಜೈಲು ಸಿಬ್ಬಂದಿಗೆ, ನೀನು ಒಬ್ಬ ಕೈದಿನ ತಲೆ ಮರೆಸ್ಕೊಂಡು ಹೋಗ್ಬೋದಾ ಅನ್ನೋ ಕಾರಣಕ್ಕೆ. ನಂತರ ನಮ್ಮ ಶಾಲಾ ಕಾಲೇಜಿನ ಆಡಳಿತ ಮಂಡಳಿ ಬಂದು ನಮ್ಮ ವಿದ್ಯಾರ್ಥಿ ಅಂತೇಳಿ ನನ್ನನ್ನು ಐಡೆಂಟಿಫೈ ಮಾಡಿ ಹೊರಗೆ ಕರ್ಕೊಬಂದರು. ಆಗ ನನಗೆ ಗೊತ್ತಾಯಿತು, ನಾನು ಒಂದು ವೇಳೆ ಇನ್ನೂ ಮುಂದುವರೆದೇನಾದರೂ ಹೋಗಿದ್ದರೆ ನನ್ನ ಕೈಯಲ್ಲಿರುವಂಥ ಚಿನ್ನದ ಉಂಗುರವನ್ನು ನಾಲ್ಕು ಬಾರಿಸಿ ಕಿತ್ಕೊಳ್ಳು ಕಿತ್ಕೊಳ್ಳೋ ಅಂಥ ಒಂದು ವ್ಯವಸ್ಥಿತ ಸಂಚು ಅಲ್ಲಿತ್ತು ಅಂತೇಳಿ. ಆ ಉಂಗುರ ಕಿತ್ಕೊಂಡು ಇವ್ರಿಗೆ ಬೇಕಾದಂಥ ಗಾಂಜಾ ಇರ್ಬೋದು, ಸಿಗರೇಟ್ ಇರ್ಬೋದು, ಇವ್ರಿಗೆ ಏನೇನು ಬೇಕು ಅಲ್ಲೇನೇನು ಸೌಲಭ್ಯಗಳಿದೆಯೋ ಅಂಥದ್ದನ್ನೆಲ್ಲ ಪಡ್ಕೊಳ್ಳೋ ಅಂಥದ್ದಿತ್ತು. ಜೊತೆಗೆ ನಮ್ಮನ್ನೂ ಕೂಡ ಆ ಡ್ರೆಸ್ ನಂದೇನಿತ್ತು ಆ ಡ್ರೆಸ್ಸನ್ನು ಎಕ್ಸ್ಚೇಂಜ್ ಮಾಡಿ ನನ್ನನ್ನು ಅಲ್ಲಿ ಕೂಡ ಹೊರಗೆ ಬರುವಂಥ ಕೆಲವು ಅಪರಾಧಿಗಳು ಕೂಡ ಅಲ್ಲಿದ್ದಾರೆ ಅನ್ನುವಂಥ ಸತ್ಯ ಹೊರಗೆ ಬಂತು. ಅಂದರೆ ಜೈಲು ಕೇವಲ ಮೇಲ್ನೋಟಕ್ಕೆ ನಾಲ್ಕು ಗೋಡೆ ಮಧ್ಯೆ ಇರುವಂಥ ಒಂದು ಬಂದೀಖಾನೆ ಅಷ್ಟೇ. ಅಲ್ಲಿ ಕೇವಲ ವ್ಯಕ್ತಿಯನ್ನು ಬಂಧಿಸ್ಬೋದೇ ಹೊರತು ಅಲ್ಲಿರುವಂಥ ದುಷ್ಟಶಕ್ತಿಗಳನ್ನು ಬಂಧಿಸುವಂಥ ವ್ಯವಸ್ಥೆ ಅಲ್ಲ. ಅಲ್ಲಿ ದುಡ್ಡು ಒಂದಿತ್ತು ಅಂದರೆ ಐಷಾರಾಮಿ ಬದುಕು. ಅವತ್ತು ನಾನು ಜೈಲಿಗೆ ವಿಸಿಟ್ ಕೊಟ್ಟಂಥ ಸಂದರ್ಭಗಳು ಕೆಲವು ಬ್ಯಾರಕ್ಗಳು ನೋಡಿದೆ, ಯಾರ್ಯಾರಿಗೆ ಏನು ವ್ಯವಸ್ಥೆ ಇತ್ತು ಅಂತ. ಒಬ್ಬ ರೌಡಿ ಶೀಟ್ರು ಆರಾಮ ಫ್ರೆಶ್ ಸ್ನಾನ ಮಾಡಿಕೊಂಡು ಪೌಡ್ರ್ ಹಾಕ್ಕೊಂಡು ಅವ್ನಿಗೇನು ದೈನಂದಿನ ಬದುಕಲ್ಲಿ ಮನೆಯಲ್ಲಿ ಹೆಂಗಿದ್ನೋ ಅದಕ್ಕಿಂತ ಐಷಾರಾಮಿ ವ್ಯವಸ್ಥೆಯನ್ನು ಕಣ್ಣಿಂದ ನಾನು ನೋಡಿ ಬಂದಿದ್ದೆ. ಅಂದರೆ ದರ್ಶನ್ ಇದ ಇದ್ದಾರೆ ಅನ್ನೋ ಕಾರಣಕ್ಕಷ್ಟೇ ಜೈಲಲ್ಲಿ ಐಷಾರಾಮಿ ಬದುಕು, ಐಷಾರಾಮಿ ವ್ಯವಸ್ಥೆಗಳು ಸಿಗ್ತಾ ಇಲ್ಲ. ಅಲ್ಲಿರುವಂಥ ಪ್ರತಿ ಶ್ರೀಮಂತನಿಗೂ ಆ ವ್ಯವಸ್ಥೆ ಸಿಗುತ್ತೆ. ಜೊತೆಗೆ ಯಾರ್ಯಾರು ವಿ ಐ ಪಿಗಳು ಹೋಗಿರ್ತಾರೋ ಆ ವಿ ಐ ಪಿಗಳಿಗೆ ಬಂದೀಖಾನೆ ಇದು ಸೆರೆಮನೆ ಅಂತಕ್ಕಂಥ ಸಣ್ಣ ಅನುಭವನೂ ಕೂಡ ಬರೋದಿಲ್ಲ. ಲಕ್ಸುರಿ ಲೈಫ್ ಆ ಬಂದಿಖಾನೆಗಳಲ್ಲಿ ಇರುವಂಥದ್ದು. ಅಲ್ಲಿ ಹೇಳ್ತಾ ಹೋದರೆ ಸಾಕಷ್ಟು ಲೋಪದೋಷಗಳಿದೆ. ಅಲ್ಲಿನ ಸಿಬ್ಬಂದಿಗಳು ಇರ್ಬೋದು, ಅಂದರೆ ಎಷ್ಟು ಜನ ಅಲ್ಲಿ ಕೈದಿಗಳು ಇರ್ತಾರೋ ಅವರನ್ನು ಸುಧಾರಿಸ್ಲಿಕ್ಕೆ ಸಿಬ್ಬಂದಿಗಳು ಕೊರತೆ ಇರುತ್ತೆ, ಅವ್ರಿಗೂ ಕೂಡ ಜೀವ ಭಯದ ಪ್ರಾಣ ಭಯದ ಭಯ ಇರುತ್ತೆ. ಅನೇಕ ಸಮಸ್ಯೆಗಳ ನಡುವೆ, ಕೊರತೆಗಳ ನಡುವೆ ಈ ಬಂದಿಖಾನೆ ಅನ್ನುವಂಥ ಮನಃ ಪರಿವರ್ತನೆಯ ಜಾಗವನ್ನು ನಾವಿವತ್ತು ದರ್ಶನ್ ಹೆಸರಲ್ಲಿ ಏನೆಲ್ಲ ವಿಚಾರಗಳನ್ನ ಜನರಿಗೆ ತಿಳಿಸ್ಲಿಕ್ಕೆ ಹೊರಡ್ತೀವಿ. ಬಟ್ ಅಲ್ಲಿರೋ ವಾಸ್ತವವನ್ನು ನಾವು ಅಧ್ಯಯನ ಮಾಡಬೇಕಾಗತ್ತೆ, ತನಿಖಾ ವರದಿಗಳನ್ನು ಮಾಡಬೇಕಾಗತ್ತೆ. ಹುಡುಕಿ ಹೋಗಿ ನಾವು ಅಲ್ಲಿನ ವ್ಯವಸ್ಥೆಯನ್ನು ಸರಿಪಡಿಸ್ಲಿಕ್ಕೆ ಏನು ಸಾಧ್ಯ ಆಗುತ್ತೆ ಅಂದರೆ, ಒಬ್ಬ ಕೈದಿ ಜೈಲಿಂದ ಹೊರಬರಬೇಕಾದ್ರೆ ಮನಸ್ಸನ್ನು ಪರಿವರ್ತನೆ ಮಾಡಿಕೊಂಡು ಶುದ್ಧವಾಗಿ ಒಬ್ಬ ಒಳ್ಳೆಯ ನಾಗರಿಕನಾಗಿ ಹೊರಬರುವಂಥದ್ದು ಜೈಲಿನ ಪರಿಪಾಠ ಆಗಬೇಕು. ಆದರೆ ದರ್ಶನ್ ವಿಚಾರದಲ್ಲಿ ಇದಾಗ್ತಾ ಇಲ್ಲ. ದರ್ಶನ್ ಏನು ಹೊರಗಡೆ ಇದ್ದಾಗ ಪುಂಡು ಪೋಖ್ರಿಗಳ ಸಹವಾಸವನ್ನು ಮಾಡಿದ್ರು, ಜೈಲೊಳಗೋಗಿ ಅದೇ ನೆಟ್ವರ್ಕಲ್ಲಿ ಅಣ್ಣ ಇನ್ನೂ ಈಜ್ತಾ ಇದ್ದಾನೆ. ಈ ಜಾಯಮಾನದಲ್ಲಿ ಆ ಮನುಷ್ಯ ಬದಲಾಗುವಂಥ ಲಕ್ಷಣಗಳು ಗೋಚರಿಸ್ತಾ ಇಲ್ಲ. ಆದರೆ ಅವ್ರ ಫ್ಯಾನ್ಸಿಗೆ ಮಾತ್ರ ದರ್ಶನ್ ಏನು ಮಾಡಿದ್ರೂ ಸಾಧನೆ, ದರ್ಶನ್ ಏನು ಮಾಡಿದ್ರೂ ಅವ್ರಿಗೆ ಪ್ರೀತಿನೇ, ದರ್ಶನ್ ಏನು ಮಾಡಿದ್ರೂ ಅವನ ಮನುಷ್ಯನೇ ಅಂತಕ್ಕಂಥ ಈ ಹುಚ್ಚಾಟದ ಅಭಿಮಾನ ಅತಿರೇಕಕ್ಕೆ ಹೋಗಿದೆ. ಎಲ್ಲದಕ್ಕೂ ಒಂದು ಅಂತ್ಯ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ದರ್ಶನ್ ಇನ್ನಾದರೂ ಜೈಲೊಳಗಿದ್ದಾಗ ಒಂದಷ್ಟು ಒಳ್ಳೆ ವಿಚಾರಗಳಿಗೆ ಒತ್ತು ಕೊಡಬೇಕು. ಆಯಿತು, ತಪ್ಪಾಗಿದೆ, ತಪ್ಪಾದಾಗ ಈ ಕಾನೂನಿಗೆ ಏನು ಆ್ಯಕ್ಷನ್ ಮಾಡುತ್ತೆ, ಕಾನೂನು ಏನು ತೀರ್ಪು ಕೊಡುತ್ತೆ, ಅದಕ್ಕೆ ಮನಸ್ಪೂರ್ವಕವಾಗಿ ಒಪ್ಕೊಂಡು ಆ ಕಾನೂನು ನಡಿನಲ್ಲಿ ಏನಾದರೂ ಬದಲಾವಣೆಯನ್ನು ತಂದುಕೊಂಡ್ರೆ ನಿಜವಾಗ್ಲೂ ದರ್ಶನ್ಗೆ ಒಂದು ಬದುಕು ಸಿಗುತ್ತೆ. ಇಲ್ಲ ಅಂದರೆ ಇನ್ನೇನು ಇದೆಯಲ್ಲ ಮಾಮೂಲಿ ಈ ಥರದ ಒಂದು ವ್ಯವಸ್ಥೆ ಒಳಗೆ ತನ್ನ ಬದುಕನ್ನು, ಅಂದರೆ ಜನ ಕೊಟ್ಟಂಥ ಆ ಪಾಪ್ಯುಲಾರಿಟಿಯನ್ನು, ಭಿಕ್ಷೆಯನ್ನು ದುರುಪಯೋಗ ಮಾಡಿಕೊಂಡ್ರೆ ಅವನ ಅತಿ ಆದಿ ಹೀಗೆ ಸಾಗುತ್ತೆ ಅಂತೇಳಿ ನನಗನ್ಸುತ್ತೆ. ಹಾಗಾಗಿ ಮುಂದೆ ಮುಂದಿನ ದಿನಗಳಲ್ಲಿ ಮತ್ತೊಂದು ವಿಚಾರವನ್ನು ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Belagere News, ಇದು ನಿಮ್ಮ ನ್ಯೂಸ್.